Hi hello friends, welcome back to my YouTube channel. ನಾನು ನಿಮ್ಮ Roopa Suresh. ಹೇಗಿದ್ದಿಲ್ಲ ಎಲ್ಲರೂ? I hope ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ಬ್ಲಾಗ್ ಬಂದು ಒಂದಷ್ಟು ಮಿಷಿನ್ ಎಂಬ್ರಾಯ್ಡ್ರಿ ಬ್ಲೌಸ್ ಡಿಸೈನ್ಸನ್ನು ತೋರಿಸೋಣ ಅಂತ ಹೇಳಿ ನಾನು ಇವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದೊಂದು ಮಿಷಿನ್ ಎಂಬ್ರಾಯ್ಡ್ರಿ ಡಿಸೈನ್ ಆಗಿರುತ್ತೆ. ಇದು ಸ್ಲೀವ್ಸ್ ಡಿಸೈನು. ಸ್ಲೀವಲ್ಲಿ ಈ ರೀತಿ ಫ್ಲವರ್ನ ಕೊಟ್ಟಿದ್ದಾರೆ. ಇದು ಸ್ಯಾರಿ ಕಲರ್ ಬಂದು ಬಾಟಲ್ ಗ್ರೀನ್ ಕಲರು ಮತ್ತು ಬ್ಲೌಸ್ ಬಂದು ಪಿಂಕ್ ಇದೆ. ಇದಕ್ಕೆ ಈ ರೀತಿ ಗೋಲ್ಡನ್ನು ಹೈಲೈಟ್ ಮಾಡಿದ್ದಾರೆ ಮತ್ತು ಗ್ರೀನ್ ಕೂಡ ಮಿಕ್ಸ್ ಮಾಡಿದ್ದಾರೆ ಸ್ಯಾರಿ ಕಲರು. ಸೈಡಲ್ಲಿ ಒಂದು ಫ್ಲವರ್ನ ಕೂಡ ಕೊಟ್ಟಿದ್ದಾರೆ ಬ್ಯಾಕಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ ವರ್ಕು. ಇದಕ್ಕೆ ನಾವು ಸ್ಟಿಚಿಂಗು ನಾನು ಆವತ್ತೇ ಹೇಳಿರೋ ಹಾಗೆ 350 ರುಪೀಸ್ ಸ್ಟಿಚಿಂಗ್ ಚಾರ್ಜ್ ಮಾಡ್ತೀವಿ. ಇದು ಮಿಷಿನ್ ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ರೇಟು ನಾನು ಹೇಳಲ್ಲ ಅಂತ ಆಲ್ರೆಡಿ ಹೇಳಿದ್ದೀನಿ. ಸೊ ಇದು ಕೂಡ ಮಿಷಿನ್ ಎಂಬ್ರಾಯ್ಡ್ರಿನೇ. ಇದು ಸ್ವಲ್ಪ ಗ್ರ್ಯಾಂಡ್ ಲುಕ್ ಇರುವಂಥ ಒಂದು ಬ್ಲೌಸ್ ಡಿಸೈನು. ಪಿಕಾಕ್ ಡಿಸೈನ್ ಇದೆ ಸೈಡಲ್ಲಿ ಮತ್ತು ಸ್ಲೀವ್ಸ್ ಕೂಡ ಹೆವಿ ವರ್ಕ್ ಇದೆ. ಗ್ರ್ಯಾಂಡ್ ಲುಕ್ ಬರುವಂಥ ಒಂದು ಡಿಸೈನು ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು ಕೂಡ ಮಿಷಿನ್ ಎಂಬ್ರಾಯ್ಡ್ರಿನೇ. ನಿಮಗೆ ಹ್ಯಾಂಡ್ ವರ್ಕ್ಗಿಂತ ಮಿಷಿನ್ ಎಂಬ್ರಾಯ್ಡ್ರಿ ಪ್ರೈಸು ಡಿಫ್ರೆನ್ಸ್ ಇರುತ್ತೆ. ಸೊ ನಮಗೆ ಡಿಸೈನ್ ಬೇಕೇ ಬೇಕು ಅಂತ ಅನ್ನೋರು ಹ್ಯಾಂಡ್ ಎಂಬ್ರಾಯ್ಡ್ರಿಗಿಂತ ಮಿಷಿನ್ ಎಂಬ್ರಾಯ್ಡ್ರನ್ನ ಮಾಡಿಸ್ಕೋಬೋದು. ನೋಡಿ ಎಷ್ಟು ಗ್ರ್ಯಾಂಡ್ ಲುಕ್ ಬಂದಿದೆ ಅಲ್ಲ. ಫಿನಿಶಿಂಗ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಪಿಕಾಕ್ ಡಿಸೈನ್ ಇದು. ಇದು ಫ್ರಂಟಲ್ಲಿ ಒಂದು ಸೈಡ್ ಕೂಡ ಡಿಸೈನ್ ಬರುತ್ತೆ. ನೆಕ್ಸ್ಟ್ ಸ್ಯಾರಿ ಬಂದು green colour sari, blue colour blouse ಬಂದಿದೆ. ಅದರಿಂದ ಗ್ರೀನ್ ಕಲರ್ನ ಹೈಲೈಟ್ ಮಾಡಿದ್ದಾರೆ. ಸ್ಟೋನ್ ಲೈನ್ ಕೂಡ ಹಾಕಿದ್ದಾರೆ, ಬಾಲ್ ಚೈನ್ ಹಾಕಿದ್ದಾರೆ ಮತ್ತು ಒಂದು ಸಿಂಗಲ್ ಸ್ಟೋನ್ನ ಕೂಡ ಹಾಕಿ ರೆಡಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಈ ವರ್ಕ್ ಕೂಡ. ನೆಕ್ಸ್ಟು ಬ್ಲೌಸ್ ಬಂದು ಇದು ಕಾಪರ್ ಬಾರ್ಡ್ರ್ ಇರುವಂಥ ಬ್ಲೌಸು. ಇದಕ್ಕೆ ತಿಲಕ ಶೇಪನ್ನು ಇಟ್ಟು ಈ ರೀತಿ ಡಿಸೈನ್ನ ಮಾಡಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕಾಪರ್ ಗೋಲ್ಡ್ ಬಂದಿದ್ದರಿಂದ ಕಾಪರ್ನೇ ಯೂಸ್ ಮಾಡಿದ್ದಾರೆ ಬ್ಲೌಸ್ ಫುಲ್ಲು. ಕೆಲವೊಂದು ಸೆಲ್ಫ್ ಕಲರ್ ಇದ್ದಾಗ ಈ ರೀತಿ ಡಿಸೈನ್ನ ನಾವು ಮಾಡಿಸ್ಬೋದು. ಸ್ಲೀವ್ಸಿಗೆ ಈ ರೀತಿ ಡಿಸೈನ್ ಮಾಡಿದ್ದಾರೆ. ತುಂಬಾ ಗ್ರ್ಯಾಂಡ್ ಲುಕ್ ಇರುತ್ತೆ. ಮಿಷಿನ್work ಕೂಡ ತುಂಬಾ ಚೆನ್ನಾಗಿರುತ್ತೆ. ಹ್ಯಾಂಡ್ ಎಂಬ್ರಾಯ್ಡ್ರಿಗಿಂತ ಮಿಷಿನ್ ಎಂಬ್ರಾಯ್ಡ್ರಿನೇ ಬೆಟರ್ ಅಂತ ಹೇಳ್ಬೋದು. ತುಂಬಾ ಲುಕ್ ವೈಸು ತುಂಬಾ ಚೆನ್ನಾಗೇ ಇರುತ್ತೆ. ನೆಕ್ಸ್ಟ್ ಸ್ಯಾರಿ ಬಂದು ವೈಟ್ ಸ್ಯಾರಿಗೆ ಈ ಥರ ರಾಮ ಗ್ರೀನ್ ಬ್ಲೌಸ್ ಬಂದಿದೆ. ವೈಟನ್ನು ಹೈಲೈಟ್ ಮಾಡಿ ಈ ಥರ ಡಿಸೈನ್ನ ಮಾಡಿದ್ದಾರೆ. ಸ್ಲೀವ್ಸಿಗೆ ಒಂದು ತಿಲಕ ಶೇಪ್ ಇಟ್ಟು ವೈಟ್ ಕಲರ್ ಮತ್ತು ಕಾಪರ್ ಗೋಲ್ಡನ್ನು ಯೂಸ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಬಂದಿದೆ ಇದು ಕೂಡ ವರ್ಕು. ಎದ್ದು ಕಾಣಿಸ್ತಾ ಇದೆ ವೈಟ್ ಕಲರ್ ಮಿಕ್ಸ್ ಮಾಡಿರೋದ್ರಿಂದ. ನೆಕ್ಸ್ಟು ಬ್ಲೌಸ್ ಬಂದು ಗ್ರೀನ್ ಸ್ಯಾರಿಗೆ ಪಿಂಕ್ ಬ್ಲೌಸು. ಇದಕ್ಕೂ ಕೂಡ ಸ್ಟೋನ್ ಚೈನು ಮತ್ತು ಬಾಲ್ ಚೈನ್ನ ಯೂಸ್ ಮಾಡಿ ಈ ರೀತಿ ಒಂದು ವರ್ಕನ್ನು ಮಾಡಿದ್ದಾರೆ. ಸ್ಲೀವ್ಸಿಗೆ ಡೈಮಂಡ್ ಶೇಪನ್ನು ಕೊಟ್ಟಿದ್ದಾರೆ. ಇದು ಕೂಡ ಸಿಂಪಲ್ ಆದ್ರೂ ತುಂಬಾ ಚೆನ್ನಾಗಿ ಕಾಣಿಸುವಂಥ ಒಂದು ಡಿಸೈನು. ತುಂಬ ಹೆವಿ ವರ್ಕ್ ಬೇಡ ಅಂತ ಅನ್ನೋರು ಈ ಡಿಸೈನನ್ನು ಮಾಡಿಸ್ಕೊಬೋದು.
ಕಲರ್ ಕಾಂಬಿನೇಷನ್ ಇದ್ದಾಗ ಡಿಸೈನ್ಸ್ ಎದ್ದು ಕಾಣುತ್ತೆ. ಇದು ನೆಕ್ಸ್ಟ್ ಇದು ಯಾವ ಕಲರ್ ಹೇಳ್ತಾರೆ, ಬಾಟ್ಲ್ ಗ್ರೀನ್. ಬಾಟ್ಲ್ ಗ್ರೀನಿಗೆ ಪಿಂಕ್ ಬ್ಲೌಸ್ ಬಂದಿದೆ. ಬಾಟ್ಲ್ ಗ್ರೀನ್ನ ಹೈಲೈಟ್ ಮಾಡಿ ತುಂಬಾ ಚೆನ್ನಾಗಿ ಈ ಡಿಸೈನ್ನ ಕೂಡ ಮಾಡಿದ್ದಾರೆ. ಸ್ಟೋನ್ ಚೈನ್ ಹಾಕಿದ್ದಾರೆ, ಬಾಲ್ ಚೈನ್ ಹಾಕಿದ್ದಾರೆ ಮತ್ತು ಸ್ಯಾರಿ ಕಲರ್ನ ಮಿಕ್ಸ್ ಮ್ಯಾಚ್ ಮಾಡಿ ಈ ಒಂದು ಡಿಸೈನ್ನ ಮಾಡಿದ್ದಾರೆ. ಇದು ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಅಂದರೆ ಕಲರ್ ಹೈಲೈಟ್ ಆದಾಗ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರಿ ಜೊತೆ ಹಾಕ್ಕೊಂಡಾಗ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆ ನನ್ನ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋನ ಕೂಡ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching. Next meet in a next video. Thank you, bye.